ಇವತ್ತು ಬೈಲಹೊಂಗಲದಲ್ಲಿ ಆರನೇ ದಿವಸ ನಾವೆಲ್ಲ ಹೋರಾಟ ಇವತ್ತು ಮಾಡ್ತಾ ಇದ್ದಿದ್ದು.
Incoming voice call from Manoj.
ನಿನ್ನೆ ದಿವಸ ನಮ್ಮ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಅನೌನ್ಸ್ ಮಾಡಿದ್ರು, ಏನಪ್ಪಾ ಅಂತಂದ್ರೆ ಈ ಒಂದು ರಿಕವರಿ ಮೇಲೆ ಈಗ ಬಿಲ್ ಕೊಡ್ತೇವೆ, ಎರಡು ಸಾವಿರ ಮೂರು ಸಾವಿರದ ಎರಡುನೂರ ಐವತ್ತು ರೂಪಾಯಿ ಫ್ಯಾಕ್ಟ್ರಿಯವ್ರು ಕೊಡ್ತಾರೆ, ಐವತ್ತು ರೂಪಾಯಿ ಸರ್ಕಾರದಿಂದ ಕೊಡ್ತೇವೆ ಅನ್ನುವಂಥ ಮಾತನ್ನ ಅವ್ರು ಹೇಳಿದರು. ಅದು ಕೆಲವಷ್ಟು ಜನ ರೈತರು ಅದನ್ನ ವಿಜೃಂಭಣೆಯನ್ನು ಮಾಡಿದ್ರು, ಪಟಾಕ್ಷಿನ ಹಾರಿಸಿದ್ರು. ಆದ್ರೆ ನಿಜವಾಗಿಯೂ ಅದು ರೈತರಿಗೆ ಒಂದು ಒಳ್ಳೆಯ ಬೆಳವಣಿಗೆ ಅಲ್ಲ. ಯಾಕಂತಂದ್ರೆ ಪ್ರತಿ ವರ್ಷ ಯಾವ ರೀತಿ ಯಾವುದೇ ಯಾವುದೇ ಒಂದು ಫ್ಯಾಕ್ಟ್ರಿ ಇದ್ರೆ ರೇಟ್ ಹೆಂಗೆ ಕೊಡ್ತಾರಪ್ಪ ಅಂದ್ರೆ ರಿಕವರಿ ಮೇಲೆ ರೇಟ್ ಕೊಡಿದ್ರು. ಎಫ್ ಆರ್ ಪಿ ಸೆಂಟ್ರಲ್ ಗೌರ್ಮೆಂಟ್ದವ್ರು ಮಾಡಿರ್ತಾರಂದ್ರು ಇಲ್ಲಿ ತಮ್ಮ ವಿಚಾರ ಮಾಡ್ಕೊಂಡು ಎಲ್ಲ ಫ್ಯಾಕ್ಟ್ರಿಯವ್ರು ಹೋದ ಸಲ ಮೂರು ಸಾವಿರ ರೂಪಾಯಿ ಯಾವ್ದು ರಿಕವರಿಗೆ ಇವ್ರು ಏನೂ ಇಲ್ಲ, ಮೂರು ಸಾವಿರ ರೂಪಾಯಿ ಕೊಟ್ಟರು. ಹಂಗೆ ಈ ಸಲ ರೇಟ್ ಇವ್ರು ಫಿಕ್ಸ್ ಮಾಡೋದು ಹೆಂಗೆ ಮಾಡ್ಬೇಕಿತ್ತಂದ್ರೆ ಮೂರು ಸಾವಿರದ ಮೂರ್ನೂರು ರೂಪಾಯಿ, ಐದುನೂರು, ಮೂರು ಸಾವಿರ ಐದುನೂರು ರೂಪಾಯಿ ಕೇಳಿದ್ರು ರೈತರು. ಆದ್ರೆ ಮೂರು ಸಾವಿರ ಮೂರು ಐ ಮೂರು ಸಾವಿರದ ಮೂರ್ನೂರಕ್ಕೆ ಒಪ್ಕೊಂಡಿದಾರಲ್ಲ ರೈತರು. ಒಪ್ಕೊಂಡಿದ್ದನ್ನು ಮೂರು ಸಾವಿರ ಮೂರು ಒಮ್ಮೆ ಹಾಕ್ತೇವೆ ಅನ್ನುವಂಥ ಮಾತನ್ನು ಹೇಳ್ಬೋದಿತ್ತು ಅವರು, ಅದನ್ನ ಅದನ್ನು ಮಾಡಿಲ್ಲ ಅವರು. ಅವರು ಮತ್ತು ಅದರೊಳಗೆ ಮೋಸನ ಐತಿ ಇವತ್ತು. ಯಾಕಂದ್ರೆ ರೈತರಿಗೆ ಇವತ್ತು ಅವ್ರು ಏನು ಹೇಳ್ತಾರೆ ಅಂದ್ರೆ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ರಿಕವರಿ ಇದ್ರೆ ಮೂರು ಸಾವಿರ ಮೂರು ಮೂರ್ನೂರು ರೂಪಾಯಿ ಕೊಡ್ತೀವಿ, ಇಲ್ಲ ಅಂತಂದ್ರೆ ಅಂದ್ರೆ ಅದಕ್ಕಿಂತ ರಿಕವರಿ ಕಡಿಮೆ ಇತ್ತಂದ್ರೆ ಮತ್ತೆ ರೇಟ್ ಕಡಿಮೆ ಆಗ್ತದೆ. ನೀವು ಕೇಳಿದಕ್ಕಿಂತ ಮತ್ತೆ ಕಡಿಮೆ ಆಗುವಂಥ ಪರಿಸ್ಥಿತಿನೂ ಬರ್ಬೋದು ಅಂತೇಳಿ ನಮ್ಮ ರೈತರೆಲ್ಲ ತಿಳ್ಕೊಬೇಕು. ಅದ್ರ ಸಲುವಾಗಿ ನಾವೆಲ್ಲ ಬೈಲಹೊಂಗಲದ ಹಿರಿಯರೆಲ್ಲ ಕೂಡಿ ಇವತ್ತು ಈ ಸ್ಟ್ರೈಕ್ ನಾವು ಬಂದ್ ಮಾಡಿಲ್ಲ. ಇವತ್ತು ನಾವು ಪೂರ್ತಿ ಬೈಲಹೊಂಗಲ್ ಬಂದ್ ಮಾಡಿನ ಮತ್ತೆ ಸರ್ಕಾರಕ್ಕೆ ಬಿಸಿ ಬಿಸಿ ಮುಟ್ಟಿಸೋ ಸಲುವಾಗಿ ನಾವೆಲ್ಲ ರೈತರಲ್ಲಿ ಕೂಡಿದ್ದೇವೆ. ಅದಕ್ಕೆ ಇವತ್ತು ಸಕ್ಕರೆ ಮಂತ್ರಿ ಶಿವಾನಂದ ಪಾಟೀಲ್ ಬೆಳಗಾವಿಗೆ ಬಂದಿದ್ದಾರೆ ಅಂತ ನಾವು ಕೇಳಿದ್ದೇವೆ. ಅವರು ರೈತರ ಬಗ್ಗೆ ಒಂದ್ ಸ್ವಲ್ಪ ಕಾಳಜಿ ಇದೆ, ಸರ್ಕಾರ ಕಾಳಜಿ ಇತ್ತಪ್ಪ ಅಂದ್ರೆ ಅವ್ರು ಇವತ್ತು ಏನೇ ಅನೌನ್ಸ್ ಮಾಡ್ಬೇಕಂದ್ರೆ ಮೂರ್ ಸಾವಿರದ ಮುನ್ನೂರು ರಿಕವರಿ ಮ್ಯಾಗಲ್ಲ, ಮೂರ್ ಸಾವಿರ ಮುನ್ನೂರು ಎಲ್ಲ ರೈತರಿಗೆ ನಾವು ಯಾರು ಕಬ್ಬು ಹಚ್ತಾರೋ ಎಲ್ಲ ಪ್ರತಿಯೊಂದು ಟನ್ನಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ನಾವು ಕೊಡ್ತೇವೆ ಅನ್ನುವಂಥ ಘೋಷಣೆ ಅವ್ರು ಮಾಡಿದ್ರೆ ಒಳ್ಳೇದಾಗ್ತಿಲ್ಲಪ್ಪ ಅಂತಂದ್ರೆ ಈ ಒಂದು ಏನು ನಾವು ಹೋರಾಟ ಮಾಡಿದಕ್ಕೆ ಅರ್ಥ ಇರುವುದಿಲ್ಲ ಅನ್ನುವಂಥ ಮಾತನ್ನ ನಮ್ಮೆಲ್ಲ ರೈತ ಬಾಂಧವ್ರಿಗೆ ಹೇಳಿ, ಇವತ್ತು ಯಾರೂ ತೃಪ್ತಿಗೆಡಬಾರ್ದು. ರೈತರು ಒಂದು ಧೈರ್ಯದಿಂದ ಇವತ್ತೇನೋ ಒಂದು ಧೈರ್ಯದಿಂದ ಹೋರಾಟ ಮಾಡಿದ ಸಲುವಾಗಿನ ಇವತ್ತು ನಾವೆಲ್ಲರೂ ಇವತ್ತು ಸ್ವಲ್ಪ ಏನೋ ಸನೇಕ್ ಬಂದೇವು ಸಕ್ಸಸ್ ಆಗಿ. ಅದಕ್ಕೆ ಇನ್ನೂ ಇದನ್ನ ಹಿಂದೆ ತಗೊಳ್ಳೋದು ಬೇಡ. ಒಂದು ಸ್ವಲ್ಪ ಅವರೆಲ್ಲ ಏನು ಹೇಳ್ತಾರೆ ಇವತ್ತು ಅವ್ರು ಶಿವಾನಂದ ಪಾಟೀಲ್ ಇವತ್ತು ಏನು ಹೇಳ್ತಾರೆ ಅದ್ರ ಮ್ಯಾಗ ಮುಂದಿನ ನಿರ್ಧಾರ ನಾವೆಲ್ಲ ಕೂಡ ಮಾತಾಡೋಣ ಅಂತ ಮಾತನ್ನ ನಾನು ಹೇಳ ಬಯಸ್ತೀನಿ. ಅದಕ್ಕೆ ತಾವೆಲ್ಲ ರೈತ ಬಾಂಧವರು ಇದಕ್ಕೆ ಸಹಕಾರ ಕೊಡ್ಬೇಕು ಅನ್ನುವಂಥ ಮನವಿಯನ್ನು ಮಾಡ್ಬೋದು. ನಮಸ್ಕಾರ.
ಸರ್, ಈಗ ಆ, ಎಲ್ಲೋ ಒಂದ್ ಕಡೆ ಸಕ್ಕರೆ ಅಂದ್ರೆ ಆ, ಕಾರ್ಖಾನೆ ಮಾಲೀಕರ ಪರವಾಗಿ ಮತ್ತೆ ಅವ್ರ ಕಣ್ಣು ಒರೆಸುವಂತ ಕೆಲಸ ರೈತರು ಕೂಡ ಮಾಡಿದ್ರ ಅಂತ ಹೇಳಿ ಸಿ ಎಂ ಅವರು.
ಕ್ರಾಂತಿ ಲೋಗೋ ಸ್ವಲ್ಪ ಆ ಕಡೆ
ಅದೇ ನಾವು ಹೇಳೋದು ಏನಂತಂದ್ರೆ, ಈಗ ಸಕ್ಕರೆ ಮಾಲೀಕರಂದ್ರೆ ಹೆಂಗದಾರ ಅಂತಂದ್ರೆ, ಅವರೆಲ್ಲ ಎಂಬತ್ತ ಎರಡು ಫ್ಯಾಕ್ಟ್ರಿ ಎಲ್ಲ ಸಕ್ಕರೆ ಮಾಲೀಕರದ್ರೊಳಗೆ ಮ್ಯಾಕ್ಸಿಮಮ್ ಜನ ಎಮ್ ಎಲ್ ಎ ಮಂತ್ರಿ ಇದ್ದವ್ರು ಅದಾರ, ಅದ್ರೊಳಗೆ ಯಾವುದೋ ಪಾರ್ಟಿ ಇರಲ್ಲ. ಅದಕ್ಕೆ ಅವ್ರು ಏನಾಗ್ತೈತೆ ಅಂದ್ರೆ ಮಂತ್ ಅವ್ರ ಮುಖ್ಯಮಂತ್ರಿಗಳು ಅವ್ರದ್ದು ಮರ್ಜಿ ಕಾಯಬೇಕಾಗಿತ್ತು ಅನ್ನೋ ಸಲುವಾಗಿ ಸುಮ್ಮನೆ ಒಂದು ರೈತರಿಗೆ ಕಣ್ಣು ಒರೆಸೋ ಸಲುವಾಗಿ ಇದನ್ನ ಮಾಡಿದಾರೆ ಅನ್ನುವಂಥ ಮೇಲ್ನೋಟಕ್ಕೆ ಕಾಣ್ ಬರೋದು. ಅವ್ರು ಇವತ್ತು ಅವ್ರು ನೋಡೋಣ ಏನು ಅವ್ರು ಡಿಸಿಷನ್ ಮಾಡ್ತಾರಲ್ಲ, ಈ ಶಿವಾನಂದ ಪಾಟೀಲ್ ಹೇಳಿ ಡಿಸಿಷನ್ ಮ್ಯಾಗ ನಾವು ಹೇಳ್ಬೇಕು. ಸುಮ್ಮನೆ ಯಾರನ್ನೊಬ್ಬರನ್ನ ಸದ್ಯ ನಾವು ಬೈಯೋದು ಬೇಡ. ಅವ್ರು ಎದ್ರ ಸಲುವಾಗಿ ಮಾಡ್ಯಾರೋ ಹೆಂಗೆ ಮಾಡ್ಯಾರೋ ಅದನ್ನ ಕ್ಲಿಯರಿಫಿಕೇಶನ್ ಕೊಟ್ಟ ಮ್ಯಾಗ ನಾವು ಮಾತಾಡೋದು ಒಳ್ಳೇದಂತ ನನಗೆ ಅನಿಸ್ತದೆ.
ಬೆಳಗಾವಿ ಜಿಲ್ಲೆಯಲ್ಲಿ, ಅದು ಬೈಲಹೊಂಗಲ ತಾಲೂಕಿನಲ್ಲಿ ಇವತ್ತು ಸತತ ಆರನೇ ದಿನ ಅಹೋರಾತ್ರಿ ಧರಣಿಯನ್ನು ನಾವು ನಡೆಸಿದ್ದೇವೆ. ಅದಲ್ಲದೆ ಇವತ್ತು ಬೈಲಹೊಂಗಲನ್ನ ಸಂಪೂರ್ಣ ಬಂದ್ ಕರೆ ಮಾಡಿದ್ದೇವೆ ನಾವು. ಕಾರಣ ಸರ್ಕಾರದ ನೀತಿ ಸರಿಯಿಲ್ಲ ಅನ್ನೋದು ಒಂದನೇದ್ದು. ಈಗ ಸಕ್ಕರೆ ಮಾಲಕರು ಹೇಳ್ತಾರೆ ನಮ್ದು ಇವ ಇವತ್ತಿಗೂ ನಮಗೆ ಒಪ್ಪಿಗೆ ಇಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಹೊರಗೆ ಬಂದ ಮುಖ್ಯಮಂತ್ರಿಗಳು ಹೇಳ್ತಾ ಹೇಳ್ತಾ ಇದ್ದಾರೆ ಮೂರು ಸಾವಿರದ ಎರಡುನೂರ ಐವತ್ತು ಅವ್ರು ಕೊಡ್ತಾರೆ, ಐವತ್ತು ರೂಪಾಯಿ ನಾವು ಕೊಡ್ತೇವೆ, ಅದು ಆರು ತಿಂಗಳು ಬಿಟ್ಟು ನಾವು ಕೊಡ್ತೇವಂತ ಸರ್ಕಾರ ಹೇಳ್ತಾರೆ. ಹಿಂದೂ ಇಂಥ ಸರ್ ಹಿಂಗೆ ಹೇಳಿದಂಥ ಉದಾಹರಣೆಗಳು ಸಾಕಷ್ಟು. ಮ ನಮ್ಮ ಬಿ ಜೆ ಪಿಯಲ್ಲಿ ಅವತ್ತು ಸರ್ಕಾರ ಇತ್ತು, ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿಗಳಿತ್ತು. ನೂರ ಐವತ್ತು ರೂಪಾಯಿನ ಘೋಷಣೆ ಮಾಡಿದ್ರು, ನಾವು ಪ್ರೋತ್ಸಾಹಧನ ರೈತರಿಗೆ ಕೊಡ್ಬೇಕು ಒಂದು ಟನ್ನಿಗೆ ಅಂತೇಳಿ. ಸಿದ್ದರಾಮಯ್ಯ ಸಾಹೇಬ್ರು ಬಂದ ಒಂದು ನೂರು ರೂಪಾಯಿ ಕೊಡಲಿಲ್ಲ, ಒಂದು ರೂಪಾಯಿ ಕೊಡಲಿಲ್ಲ, ಅದನ್ನು ತಿರಸ್ಕಾರ ಮಾಡಿ ಅವತ್ತು ಕೊಡಲಿಲ್ಲ. ಈಗ ಐವತ್ತು ರೂಪಾಯಿ ಇವ್ರು ಕೊಡ್ತಾರಂತ ಏನು ಗ್ಯಾರಂಟಿ? ಒಂದೇದ್ದು ಮೂರು ಸಾವಿರದ ಎರಡುನೂರು ರೂಪಾಯಿ ಇವರು ಕೊಡ್ತೇವಂತಂದ್ರೆ ಮೂ ಐವತ್ತು ರೂಪಾಯಿ ಅವ್ರು ಕೊಡ್ದಾರೆ ಮೂರು ಸಾವಿರದ ಮುನ್ನೂರು ಆಯ್ತು. ಆದ್ರೆ ಬರೀ ಈ ಬರೇ ದರಕ್ಕಾಗಿ ಹೋರಾಟ ನಡೆದಿಲ್ಲ. ಹಿಂಗ ಈ ತುಡುಗು ಮಾಡೋ ಕಾರ್ಯಕ್ರಮ ಐತಲ್ಲ, ಇದಕ್ಕೆ ಮುಖ್ಯಮಂತ್ರಿಗಳು ಏನು ಹೇಳ್ತಾರೆ ಅನ್ನೋದು ಬೇಕಾಗಿದೆ. ಆಮೇಲೆ ಪ್ರತಿ ಒಂದು ಗಾಡಿಗೆ ಮೂರು ಟನ್, ಡಬಲ್ ಟೇಲರ್ ಇದ್ರೆ ಐದು ಟನ್ ಹೊಡಿತಾ ಇದ್ದಾರೆ. ಒಂದೇ ಟ ಇದು ಇದ್ರೆ ಟೇಲರ್ ಇದ್ರೆ ಎರಡೂವರೆ ಮೂರು ಟನ್ ಹೊಡಿತಾ ಇದ್ದಾರೆ. ಇದಕ್ಕೆ ನಿಮ್ಗೆ ಉತ್ತರ ಏನು? ಸರ್ಕಾರ ಉತ್ತರ ಏನು? ಸಕ್ಕರೆ ಸಚಿವರ ಉತ್ತರ ಏನು? ಆ ಕಾರಣಕ್ಕೆ ಅದು ಮೊದಲು ಬೇಕಾಗೈತೆ. ಯಾಕಂದ್ರೆ ಐವತ್ತು ರೂಪಾಯಿ ಹೆಚ್ಚು ಕೊಟ್ಟು ಒಂದು ಗಾಡಿಗೆ ಐದು ಟನ್ ತುಡುಗು ಮಾಡ್ರಿ ಅಂದ್ರೆ ಹದಿನೈದು ಸಾವಿರ ಹೋತ್ ನಮ್ದು ಅಲ್ಲೇ, ಹದಿನೇಳು ಹದಿನೆಂಟು ಸಾವಿರ ಹೋತ್ ಒಂದು ಗಾಡಿಯಾಗ. ನನ್ನ ಒಂದು ಇವ್ರು ಕೊಡೋದೆಟ್ಟು ಐವತ್ತು ರೂಪಾಯಿ ಹೆಚ್ಚ, ಹದಿನೆಂಟು ಸಾವಿರ ತುಡುಗು ಮಾಡಿ ಐವತ್ತು ರೂಪಾಯಿ ಹೆಚ್ಚು ಕೊಡಕ್ಕೆ ನಿಂತಾರ ಇವ್ರು ನಮ್ಗೆ. ಆ ಕಾರಣಕ್ಕಾಗಿ ಇದು ಸಂಪೂರ್ಣ ಬೈಲಹೊಂಗಲ ಬಂದ್ ಕರೆ ಆಗೈತಿ. ಆಮ್ಯಾಗ ದ್ವಂದ್ವ ನೀತಿ ಮುಂದೆ ಪೇಪರ್ಗಳನ್ನ ನೋಡ್ರಿ ನೀವು, ಫಿಫ್ಟಿ ಫಿಫ್ಟಿ ಪರ ಆಗೈತೆ ಅಂತೇಳಿ. ಇನ್ನು ಸಂಧಾನ ಸಂಪೂರ್ಣವಾಗಿ ಇದಾಗಿಲ್ಲ. ಮಾಲಕರು ಬಂದು ಹೊರಗೆ ಹೇಳ್ತಾರೆ ನಾವು ಇನ್ನೂ ಒಪ್ಪಕ್ಕಾಗಿಲ್ಲ ಅಂತೇಳಿ. ಮುಖ್ಯಮಂತ್ರಿ ಹೇಳ್ತಾರೆ ಏ ನಾವು ಒಪ್ಸಿದೇವೆ ಅಂತ ಹೇಳ್ತಾರೆ. ಆ ಕಾರಣಕ್ಕಾಗಿ ಇನ್ನೂವರೆಗೆ ಯಾವುದೇ ಸರ್ಕಾರದ ಒಂದು ಸ್ಪಷ್ಟ ಆದೇಶಗಳನ್ನು ಬಂದಿಲ್ಲ. ಮತ್ತು ಇವರು ಹನ್ನೊಂದುವರೆ ರಿಕವರಿ ಬಂದ್ರೆ ಮಾತ್ರ ಮೂರು ಸಾವಿರದ ಎರಡು ನೂರ ಐವತ್ತು ಪ್ಲಸ್ ಐವತ್ತು ಮೂರು ಸಾವಿರದ ಮುನ್ನೂರು ಕೊಡೋದು. ಆಮ್ಯಾಗ ರಿಕವರಿ ಹನ್ನೊಂದುವರೆ ಬರ್ತೈತು, ಹತ್ತುವರೆ ಬರ್ತೈತೆ ಅಂತ ಹೇಳವ್ರು ಯಾರು? ಫ್ಯಾಕ್ಟ್ರಿ ಹೇಳ್ಬೇಕಲ್ಲ ನಮಗೆ. ಏನು ಡಿ ಸಿ ಅವ್ರು ಬಂದು ನೋಡ್ತಾರೋ, ಸರ್ಕಾರ ಬಂದು ನೋಡ್ತೈತೋ, ಏನು ಜಿಲ್ಲಾ ಆಡಳಿತ ನೋಡ್ತಾ, ಅದು ಸ್ಪಷ್ಟತೆ ಇಲ್ಲ. ಮತ್ತು ಈ ರಿಕವರಿಯನ್ನು ರಿಪೋರ್ಟ್ ಕೊಡೋರು ಯಾರು? ಫ್ಯಾಕ್ಟ್ರಿ ಮಾಲಕರು. ನಮ್ಮಲ್ಲಿ ಹದಿನಾಲ್ಕು ರಿಕವರಿ ಬಂದರು ಇವತ್ತುವರೆಗೆ ಹತ್ತುವರೆ ಮ್ಯಾಲೆ ಒಟ್ಟ ಯಾವುದೇ ಫ್ಯಾಕ್ಟ್ರಿಗಳ ತೋರಿಸಿಲ್ಲ. ಮತ್ತು ತುಡುಗು ಮಾಡಿದ್ರ ಬಗ್ಗೆನೂ ಒಟ್ಟ ಹೇಳಂಗಿಲ್ಲ. ಇದ್ರ ಬಗ್ಗೆ ಇಂದು ಸರ್ಕಾರ ಸ್ಪಷ್ಟತೆ ಪಡಿಸ್ಲಿ, ಸರ್ಕಾರ ಅಧಿಕೃತ ಆದೇಶ ಹೊರಗೆ ಬೀಳಲಿ. ಶಿವಾನಂದ ಮಾನ್ಯ ಶಿವ ಯಾರು ಶಿವಾನಂದ ಪಾಟೀಲ್ ಸಕ್ಕರೆ ಸಚಿವರು ಇನ್ನು ಮಧ್ಯಾಹ್ನ ಮೀಟಿಂಗ್ ಮಾಡಿ ಏನು ಅವ್ರ ನಿರ್ಧಾರವನ್ನು ಪ್ರಕಟ ಮಾಡ್ತಾರೆ, ಅದರ ಮೇಲೆ ನಾವು ಮುಂದಿನ ನಿರ್ಧಾರವನ್ನು ಪ್ರಕಟ ಮಾಡ್ತೇವೆ.
ಸರ್, ಈಗ ಎಂ ಬಿ ಪಾಟೀಲ್ ಅವರು ವಿರೋಧ ವ್ಯಕ್ತಪಡಿಸಿದ್ದಾರೆ, ಸಿ ಎಂ ಮಾತು ಕೇಳಿಲ್ಲ. ಆ, ಅವ್ರದೇ ಪಕ್ಷದ ಒಬ್ಬ ಶಾಸಕರು, ಅವರು ಕೂಡ ಹಲವಾರು ಫ್ಯಾಕ್ಟ್ರಿಗಳಿದಾವೆ, ಅವರು ನಮ್ಗೆ ಇದನ್ನ ನೀವು ಹೇಳಿದಂಗೆ ಕೊಡಕ್ ಆಗಲ್ಲ ಅಂತ ಹೇಳುವಂತ ಮಾತನ್ನು ವಿರೋಧವಾಗಿ ಹೇಳಿದ್ದಾರೆ.
ಹ್ಮ್ ಹ್ಮ್ ಅದಕ್ಕೆ ಹೇಳ್ತೇನ್ರಿ, ಈಗ ನೋಡ್ರಿ, ಒಟ್ಟ ಅಲ್ಲಿ ಸಂಪುಟ ಸಭೆಯಲ್ಲಿರ್ತಕ್ಕಂಥ ನಿನ್ನೆ ಕೆಲವು ಮಂತ್ರಿಗಳು ಒಳಗ ಹ್ಞೂ ಅಂತಾರ, ನೀವು ಹೊರಗೆ ಬಂದ ನಮಗ ಇದಕ್ಕೆ ಸಂಬಂಧ ಇಲ್ಲ, ನಮ್ಗೆ ಕೊಡಕ್ಕಾಗೋಲ್ಲ, ನಾವು ಭಾಳ ತ್ರಾಸ್ನಾಗ ಅದಾವು, ಫ್ಯಾಕ್ಟ್ರಿ ನಡ್ಸಕ್ಕಾಗೋಲ್ಲ ಅಂತ ಹೇಳ್ತಾರೆ. ಫ್ಯಾಕ್ಟ್ರಿ ನಡ್ಸಕ್ಕಾಗಲಿಕ್ಕೆ ಮತ್ತೆ ತುಡುಗ್ ಮಾಡಕ್ ನಡಿತೈತಿನ? ಒಂದು ಗಾಡಿಗೆ ಐದು ಟನ್ ತುಡುಗ್ ಮಾಡತ್ತೀರಿ, ಐದು ಟನ್ ತುಡುಗ್ ಮಾಡಿದವರು ಒಂದು ಫ್ಯಾಕ್ಟ್ರಿ ನಡ್ಸಕ್ಕಾಗೋಲ್ಲ ಅಂತೀರಿ ನೀವು. ಮತ್ತು ಪ್ರತಿ ವರ್ಷ ಎರಡು ವರ್ಷಕ್ಕೊಮ್ಮೆ ಮತ್ತೊಂದು ಫ್ಯಾಕ್ಟ್ರಿ ಯಾಕೆ ತೆಗಿತೀರಿ ನೀವು? ಎಲ್ಲಿ ರೊಕ್ಕ ಬರ್ತೈತೆ ನಿಮಗೆ? ಈ ರೈತರು ತುಡು ಮಾಡಿ ರೊಕ್ಕನ ಬರ್ಬೇಕಲ್ಲ ನಿಮ್ಮ ಮತ್ತಕ್ಕ. ಆ ಕಾರಣಕ್ಕಾಗಿ ಇವತ್ತು ಸಾಯಂಕಾಲ ಸರ್ಕಾರ ನಿರ್ಧಾರದ ಆದೇಶವನ್ನ ನಮ್ಮ ಬೈಲಹೊಂಗಲ ವೇದಿಕೆ ಕೊಡ್ಲಿ. ಆ ವೇದಿಕೆಯ ನಿರ್ಧಾರವನ್ನ ನಾವೆಲ್ಲ ರೈತರ ಮುಖಂಡರು ಕೂಡಿಕೊಂಡು ಈ ವೇದಿಕೆಯಲ್ಲಿ ತೀರ್ಮಾನ ಕೈಕೊಂಡು ನಾವು ಈ ಸರ್ಕಾರದ ನಿರ್ಗ ನಿರ್ಧಾರವನ್ನ ನಾವಂತ ಇವತ್ತಿಗೆ ಈಗ ಸದ್ಯ ವಿರೋಧ ಮಾಡ್ತಾ ಇದ್ದೇವೆ. ಇವತ್ತಿಗೆ ನಾವು ವಿರೋಧ ಮಾಡ್ತಾ ಇದ್ದೇವೆ. ಇನ್ನೂ ಅವರ ಅಧಿಕೃತ ಆದೇಶನ ಕೊಡ್ಲಿ, ನಮ್ಮ ಎಲ್ಲ ರೈತರ ಏನ್ ತೀರ್ಮಾನ ತಗೋತಾರಲ್ಲ ಆಮೇಲೆ ಮುಂದಿನ ನಿರ್ಧಾರವನ್ನ ಈ ವೇದಿಕೆಯಲ್ಲೇ ನಾವು ಪ್ರಕಟ ಮಾಡ್ತೇವೆ.
ಸರಿ.
ಯಾವುದೇ ಕಾರಣಕ್ಕೂ ನಮಗೆ ಈ ಸರ್ಕಾರ ಮಾಡೋ ಆದೇಶಕ್ಕೆ ನಾವು ವಿರೋಧದೇವು. ಮೂರ್ ಸಾವಿರ ಐದ್ನೂರು ಅವ್ರು ಕೊಡ್ಲೇಬೇಕು. ಮೂರ್ ಸಾವಿರದ ಮುನ್ನೂರಕ್ಕೆ ನಮ್ಮ ಬೈಲಹೊಂಗಲ ನಮ್ಮ ಈ ರೈತ ಬಳಗ ಇದಕ್ಕೆ ನಾವು ವಿರೋಧನ ವ್ಯಕ್ತಪಡಿಸ್ತೇವೆ ಅಂತ ಹೇಳ್ತೇವೆ. ಆದರೂ ಅವ್ರು ಸರ್ಕಾರ ಆದೇಶನ ಕೊಡ್ಲಿ. ಮುಂದಿನ ತೀರ್ಮಾನವನ್ನ ನಾವೆಲ್ಲ ರೈತರ ಬೈಲಹೊಂಗಲದಲ್ಲಿ ಇವತ್ತು ಈ ವೇದಿಕೆ ಮ್ಯಾಗ ಕುಂತು ಮುಂದೆ ನಾವು ಏನು ಮಾಡಬೇಕು, ಈ ಹೋರಾಟವನ್ನು ಮುಂದುವರಿಸ್ಬೇಕು, ಏನು ಇಲ್ಲಿಗೆ ಬಿಡಬೇಕು, ಮತ್ತು ಮುಂದಿನ ಹೋರಾಟಗಳೇನು? ಮೂರು ಸಾವಿರದ ಮುನ್ನೂರ ಆತಿ ತುಡುಗು ಮಾಡೋರ ಬಗ್ಗೆ ಏನು ಹೇಳ್ರಿ ಮೊದಲ. ಸಕ್ಕರೆ ಫ್ಯಾಕ್ಟ್ರಿಯಲ್ಲಿ ತೂಕದಲ್ಲಿ ತುಡುಗು ಮಾಡುವಂಥ ಮಾಲೀಕರ ಬಗ್ಗೆ ಸರ್ಕಾರ ನಿಲುವು ಏನು ಅನ್ನೋದು ಸ್ಪಷ್ಟಪಡಿಸ್ರಿ. ಸರ್ಕಾರದ ಒಂದು ವೇಬ್ರಿಡ್ಜನ್ನು ಪ್ರತಿ ಫ್ಯಾಕ್ಟ್ರಿ ಮುಂದೆ ಹಾಕ್ರಿ, ಅಲ್ಲಿ ತೂಕ ಮಾಡ್ಕೊಂಡು ಹೋಗಿ ಒಳಗೆ ಅವ್ರು ತಗೋಲಿ. ಆಮೇಲೆ ಅಲ್ಲೇನು ಏನು ಮಾಡಲಿ, ಎಷ್ಟು ಇಳುವರಿ ಬರ್ತೈತೆ ಅಂತೇಳಿ ಕಂಪ್ಯೂಟರೈಸ್ ಇದು ಬಂದೈತೆ ಶುಗರ್ ನಮ್ಮದು ಎಷ್ಟು ಇಳುವರಿ ಐತೆ ಅಂತೇಳಿ ಅದನ್ನು ಅಲ್ಲೇ ನಮ್ಮದು ಏನೈತಲ್ಲ ವೇ ಬ್ರಿಡ್ಜ್ ಬಾಜುಕ ಹಾಕ್ಲು. ವೇ ಬ್ರಿಡ್ಜ್ ಬೇಕಾ ಇಳುವರಿ ಎಷ್ಟೈತೆ ನಿಮ್ಮ ಫ್ಯಾಕ್ಟ್ರಿದು, ಸಕ್ಕರೆ ಇಳುವರಿ ಎಟ್ಟೈತಿ ರೈತರದ್ದು, ತೂಕ ಎಟ್ಟೈತಿ ಅಂತೇಳಿ ಸರ್ಕಾರದಿಂದ ಒಂದು ಸೈಡ್ ಎಲ್ಲ ಫ್ಯಾಕ್ಟ್ರಿ ಮುಂದೆ ಹಾಕ್ಲಿ ಅಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯನ ಮಾಡ್ತೇವೆ.
ಈಗ ರಸ್ತೆ ತಡೆ ಮಾಡಿದ್ರು ಸರ್, ರಸ್ತೆ ತಡೆ ಮಾಡಿ ರೈತರಿನ್ನ ರಸ್ತೆಗೆ ಬರ್ತಾರೆ ಅನ್ನೋ ಒಂದು ಕಾರಣಕ್ಕಾಗಿ ಇಂಥ ಒಂದು ಆ, ಹೇಳಿಕೆಯನ್ನ ಕೊಟ್ಟು ಆ, ರೈತ ಹೋರಾಟಗಾರರನ್ನ ಒಡೆಯುವಂತ ಕೆಲಸ ಸರ್ಕಾರ ಮಾಡ್ತಾ ಅಂತ.
ಹ್ಞೂ ಸರ್ಕಾರ ಉದ್ದೇಶ ಅನ್ನೋದು ಐತಲ್ರಿ, ಈ ಹೋರಾಟಗಳು ನಡಿಬಾರ್ದು, ಈ ಹೋರಾಟದಲ್ಲಿ ಗಲಭೆ ಮಾಡಿಸ್ಬೇಕು, ಸರ್ಕಾರಕ್ಕೆ ದ್ವಂದ್ವ ಎಲ್ಲರೂ ನಾವು ಹೈವೇ ಕೊಕ್ಕಿ ನೋಡ್ದ ಅವತ್ತಿನ ಹೇಳೋದು, ನಮ್ಗೆ ನಾಳೆ ಸಾಯಂಕಾಲ ತನಕ ನಮ್ಗೆ ಅವಕಾಶ ಕೊಡ್ರಿ, ನಾವು ನಿಮಗೆ ಬಗೆಹರಿಸ್ತೇವೆ ಅಂತ ಹೇಳೋದು, ಮಂದಿಗೆ ಡಿಸ್ಟರ್ಬ್ ಮಾಡೋದು, ಸಂಘಟನೆಗಳನ್ನು ಒಡೆಯೋದು, ರೈತರನ್ನ ಮುಕ್ತ ಮಾಡೋದು. ಅದಲ್ಲದ ಇದಕ್ಕಿಂತ ಕೆಟ್ಟ ದುರ್ದೈವ ಅಂತಂದ್ರೆ ಹತ್ತರಿಗೆಯಲ್ಲಿ ನಿನ್ನೆ ಲಾಠಿ ಚಾರ್ಜ್ ಮಾಡ್ಯಾರ, ತಲೆ ಹೊಡಿತಾರೆ, ಕಾಲು ಹೊಡ ಕಾಲು ಮುರಿತಾರೆ. ನಾವು ಪೊಲೀಸರು ತಪ್ಪಂತ ಹೇಳಕ್ ಸಾಧ್ಯನೇ ಇಲ್ಲ. ಪೊಲೀಸರು ಯಾರಾದರೂ ಪೊಲೀಸರವ್ರು ಯಾರು ನಮ್ಮ ಮನೆಯವ್ರಲ್ಲ ಅವರು. ನಾವು ನಾವು ಒಕ್ಕಲ್ತನ ಮಾಡ್ತೇವೆ, ಮನ್ಯಾಗ ಒಬ್ಬ ಒಗ ಪೊಲೀಸ್ ಆಗಿರ್ತಾನೆ, ಒಬ್ಬ ತಲಾಟೆ ಆಗಿರ್ತಾನೆ, ಒಬ್ಬ ಮಾಸ್ತರ್ ಆಗಿರ್ತಾನೆ. ಪೊಲೀಸರು ನಮ್ಮ ಹೆಂಗೈತೆ ಅಂದ್ರೆ ಅವ್ರ ನಮ್ಮ ಮನೆಯವ್ರ ಕಡೆಯಿಂದ ನಮ್ಮನ್ನು ಬಡಿಸೋ ಕಾರ್ಯಕ್ರಮ ಸರ್ಕಾರ. ನಮ್ಮ ಮನೆಯವ್ರ ಪೊಲೀಸರ, ನಮ್ಮ ಮನ್ಯಾಗ ಒಬ್ಬ ಪೊಲೀಸ್ ಆಗ್ಯಾನೀಗ, ಅವ್ರ ಕೈಯಾಗ ಬಡಿಗೆ ಕೊಟ್ಟ ಅವ್ರ ಅಪ್ಪಗಳನ್ನ ಬಡಿಸೋದು, ಅವ್ರ ಅಂತಾಮ್ರ ಬಡಿಸೋದು. ಸರ್ಕಾರ ಏನು ನಿಮ್ಮ ಮನೆಯವ್ರು ನೀವು ಹೋಗಿ ಬಡೀರಿ ಅನ್ನುವಂಥ ಕಾರ್ಯಕ್ರಮನ ಈ ಸರ್ಕಾರನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇದಕ್ಕೆ ಸಂಪೂರ್ಣ ನಾವು ನಮ್ಮ ಬೈಲಹೊಂಗಲ ವೇದಿಕೆ ಈ ಸರ್ಕಾರಕ್ಕೆ ನಾವು ವಿರೋಧವನ್ನು ವ್ಯಕ್ತಪಡಿಸ್ತೇವೆ, ಪೊಲೀಸರಿಗಲ್ಲ.
ಓಕೆ ಸರ್, ತಮ್ಮ ಹೆಸರು ಸರ್? Sir sir.